ಓ ಅಂತ ಹೇಳಿ ಓಯ್
ಪೊಲೀಸರು ಕಳಿಸ್ತಾರ, ಬೇಗ ಬಾ.
ಸರ್, ಟಿಕೆಟ್ ಮಾಡ್ತಿದ್ದೀರಾ ನೀವು? ನಾನು ರೆಕಾರ್ಡ್ ಮಾಡ್ತಿದ್ರಲ್ಲ ಅದಕ್ಕೆ.
ಹೇಳಿದ್ರಲ್ಲ, ಅದಕ್ಕೆ ನಾನು.
ನೀವು ಏಕಾಂಗಿಯಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
Sir, 8147 231041.
8147 23 10 41.
23 10 41.
ಬರ್ತಾರೆ, ನ್ಯೂಸ್ ಅವ್ರು ಬರ್ತಾರೆ.
ಸರ್, ನನ್ನ ಪ್ರತಿಭಟನೆಯ ಉದ್ದೇಶ, ಎಲ್ಲರಿಗೂ ನಮಸ್ಕಾರ ಸರ್, ಕರ್ನಾಟಕ ಜನತೆಗೆ ನಮಸ್ಕಾರ. ನಾನು ಈ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಇತ್ತೀಚೆಗೆ ಮೊನ್ನೆ ಅಷ್ಟೇ ನಡೆದಂಥ ಪ್ಯಾಲಗಮ್ನಲ್ಲಿ ಏನು ನೀಚ ಕೃತ್ಯ ನಡೀತು ನಮ್ಮ ಭಾರತೀಯರ ಮೇಲೆ, ತಾವು ಯಾವ ರಿಲಿಜಿಯನ್ಗೆ ಸಂಬಂಧಪಟ್ಟವರು, ನೀವು ಯಾವ ಜನಾಂಗಕ್ಕೆ ಸಂಬಂಧಪಟ್ಟವರು ಅಂತ ಸೇರಿ ಹೊಡೆದಾಕಿದ್ರು. ಆ ಒಂದು ವಿಚಾರವಾಗಿ ನನಗೆ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಇದು ಭಾರತದಲ್ಲೇ ಈ ಥರ ಒಂದು ವ್ಯವಸ್ಥೆಯನ್ನು ನಾವು ಕಂಡುಕೊಂಡಿದ್ದೀವಿ ಅನ್ನೋದು ನಮ್ಗೆ ತುಂಬ ನೋವಾಗ್ತದೆ. ಆ ಒಂದು ವಿಚಾರವಾಗಿ ಟೂರಿಸಮ್ ಇನ್ ಇಂಡಿಯಾ ಅಂತ ಏನು ಭಾಳ ಪ್ರಮುಖವಾಗಿ ಓಡಾಡ್ತಾ ಇದೆ, ಅದು ನೆಕ್ಸ್ಟು ಟೆರರಿಸಮ್ ಆಗಿ ಇಂಡಿಯಾ, ಟೆರರಿಸಮ್ ಇನ್ ಇಂಡಿಯಾ ಅಂತ ಕನ್ವರ್ಟ್ ಆಗಿಬಿಡುತ್ತೋ ಅನ್ನೋ ಒಂದು ಭಯ, ಕುತೂಹಲ, ಆತುರ ನಾನು ಹೆಚ್ಚಾಗಿ ಕಾಣ್ತಾ ಇತ್ತು ಸರ್. ಈ ಒಂದು ವಿಚಾರವಾಗಿ ನಾನು ತುಂಬ ತಲೆ ಕೆಡಿಸ್ಕೊಂಡು ಏನು ಮಾಡ್ಬೋದು, ಈ ಒಂದು ವಿಚಾರಕ್ಕೆ ನಾನು ನನ್ನ ಕಡೆಯಿಂದ ನಾನು ಏನು ಮಾಡ್ಬೋದು, ಜನರಲ್ಲಿ ಜಾಗೃತಿ ಹೇಗೆ ಮೂಡಿಸೋದು ಅಂತ ನಾನು ಯೋಚನೆ ಮಾಡ್ಬೇಕಾದ್ರೆ, ಒಬ್ಬ ಇವತ್ತು ನಾನು ಎಚ್ಚೆತ್ತಿ ನಿಲ್ಲೋಣ, ನನ್ನಿಂದ ಇನ್ನೊಬ್ಬ ಎಚ್ಚೆತ್ತರೆ ಅದೇ 1000 ಜನ ಆಗಿ ನಿಲ್ಬೋದು ಅಂತ ನನ್ನೊಂದು ಆಸೆ ಇತ್ತು. ನಾನೊಂದು ಮನಸ್ಸಿಗೆ ತುಂಬ ನೋವು ಉಂಟಾದಾಗಿಂದ ನಾನು ಈ ಥರ ಮಾಡಬೇಕು ಅಂದ್ಕೊಂಡಿದ್ದೆ. ನನ್ನ ಮನೆಯವರ ಸಹಾಯ, ನನ್ನ ಹೆಂಡತಿಯ ಸಹಾಯದಿಂದ ನಾನು ಇವತ್ತು ಇಲ್ಲಿ ಈ ಒಂದು ಕೆಲಸನ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ನನಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗೆ ಕೂಡ ಪೊಲೀಸ್ ಸಿಬ್ಬಂದಿ ವರ್ಗದವ್ರು ಕೂಡ ನನಗೆ ತುಂಬ ಹೆಲ್ಪ್ ಮಾಡಿ ಇವತ್ತು ಇಲ್ಲಿ ಒಂದು ನಿಲ್ಲೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದೆ ಇದೇ ರೀತಿ ಮತ್ತೆಲ್ಲೂ ಕೂಡ, ಇವತ್ತು ಕಾಶ್ಮೀರಲ್ಲಿ ಆಗಿರ್ಬೋದು, ಮುಂದೊಂದು ದಿನ ಕರ್ನಾಟಕದಲ್ಲಿ ಆಗೋಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಇದು ಆಗುತ್ತೆ ಅನ್ನೋದಕ್ಕೆ ಆದರೂ ಆಗದೆ ಇರೋದಕ್ಕೆ ತಡೆಯೋದಂಥದ್ದು ಹೇಗೆ? ನಮ್ಮಲ್ಲಿರುವಂಥ ಎಷ್ಟೊಂದು ಲೋಪಗಳೇನಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡ್ರೆ ಇದೆಲ್ಲ ಆಗದೆ ನಿಲ್ಲಿಸ್ಬೋದು ಅನ್ನೋದು. ನಮ್ಮಲ್ಲಿ ನಮ್ಮ ಜನಾಂಗದವರು ಹಿಂದುತ್ವ ಅಂತಲ್ಲ, ಹಿಂದೂ, ಮುಸಲ್ಮಾನ್, ಹಾಗೆ ಕ್ರೈಸ್ತ ಮುಸಲ್ಮಾನ್ ಹೌದು, ಬೌದ್ಧ ಧರ್ಮ, ಜೈನ ಧರ್ಮ, ಭಾರತೀಯರು ಎಲ್ಲರೂ ಸೇರಿ ಒಗ್ಗೂಡಿ ಇದನ್ನು ನಿಂತರೆ ಇದ್ಯಾವುದು ನಮಗೆ ಏನು ಯಾರು ಕೂಡ ಯಾವ ಬೇರೆ ದೇಶದವ್ರು ಯಾರೂ ಕೂಡ ನಮ್ಮ ಭಾರತಕ್ಕೆ ನುಗ್ಗಿ ಈ ಒಂದು ನೀಚ ಕೃತ್ಯನ ಎಸಗಿಯೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ ನಾನು. ಕಾಶ್ಮೀರಲ್ಲಿ ಏನು ನಡೀತಾ ಇದೆ, ಆ ಒಂದು ಕಾಶ್ಮೀರ್ ಜನ ಅಲ್ಲಿನ ಸಪೋರ್ಟ್ ಇಲ್ಲದೆ ಅಲ್ಲಿ ಲೋಕಲ್ ಜನಗಳ ಸಪೋರ್ಟ್ ಇಲ್ಲದೆ ಇದೆಲ್ಲ ನಡೀತಾ ಇದೆಯಾ? ಒಂದು ಪಬ್ಲಿಕ್ ಪ್ಲೇಸ್ ಅಂದರೆ ಒಂದು ಟೂರಿಸಂ ಪ್ಲೇಸ್ಗೆ ನುಗ್ಗಿ ಏಕಾಏಕಿ ನಿಸ್ಸಹಾಯಕ ಸ್ಥಿತಿಯಲ್ಲಿದ್ದಂಥ ಜನಗಳ ಮೇಲೆ ಬಂದೂಕನ್ನ ಎತ್ತಿ ಫೈರ್ ಮಾಡ್ತಾರೆ, ಅವ್ರ ಮೇಲೆ ಶೂಟ್ ಮಾಡ್ತಾರೆ ಅಂತಂದರೆ ಅಲ್ಲಿನ ಜನಗಳ ಸಪೋರ್ಟ್ ಇಲ್ಲದೆ ಬಂದೂಕುಗಳು ಓಡಾಡ್ತಾ ಇದೆಯಾ? ಇದು ನನ್ನ ಯಕ್ಷ ಪ್ರಶ್ನೆಯಾಗಿ ನನಗೆ ಕಾಡ್ತಾ ಇದೆ ಸರ್. ಅಲ್ಲಿನ ಜನಗಳ ಸಹಾಯ ಯಾಕೆಂದರೆ ಅಷ್ಟೊಂದು ಹೋರಾಟ ಮಾಡ್ತಾರೆ, ಅಷ್ಟೊಂದು ನಮ್ಮ ಭಾರತ ದೇಶದಲ್ಲಿ ಟೂರಿಸಂ, ಕಾಶ್ಮೀರ್ ಟೂರಿಸಮ್ಗೆ ಅಂತಲೇ 12,000 ಕೋಟಿ ಬಜೆಟ್ ಮನ್ನಣೆ ಆಗುತ್ತೆ. ಅಲ್ಲಿನ ಸರ್ಕಾರ, ಅಲ್ಲಿನ ಏನು ಲೋಕಲ್ ಸರ್ಕಾರ ಇದೆ, ಅಲ್ಲಿನ ಸರ್ಕಾರದಿಂದ 720 ಕೋಟಿ ಬಜೆಟ್ ಮನ್ನಣೆ ಆಗುತ್ತೆ. ಇಷ್ಟೊಂದು ವ್ಯವಸ್ಥೆಯಲ್ಲಿ ಸೆಕ್ಯೂರಿಟಿ ಲ್ಯಾಪ್ಸ್ ಏನಕ್ಕೆ ಕಾಣ್ತಾ ಇದೆ? ಒಂದು ಟೂರಿಸಂ ಜಾಗದಲ್ಲಿ ಸೆಕ್ಯೂರಿಟಿನೇ ಇಲ್ಲ, ಅಲ್ಲಿ ಧೈರ್ಯವಾಗಿ ಗನ್ನೆತ್ಕೊಂಡು ಬಂದು ಒಬ್ಬ ಮನುಷ್ಯನ ಹೊಡೆದಾಕ್ತಾರೆ ಅಂದರೆ ಇದು ಅಮಾನವೀಯ ಸೆಕ್ಷನ್
ಏನ್ ಮಾಡ್ಬೇಕು ಈಗ ಭಯೋತ್ಪಾದನೆ ನಿಗ್ರಹ ಮಾಡೋಕೆ?
ಸರ್. ಸರ್ಕಾರ ಇವಾಗ ಏನು ಪ್ರೊಸಿಷನ್ ತಗೊಂಡಿದೆ, ಇವಾಗ ದಿಟ್ಟ ಏನು ಕ್ರಮಗಳು ತಗೊಂಡಿದ್ದಾವೆ, ಅದು ತುಂಬ ಖುಷಿ ಆಗ್ತಾ ಇದೆ ಸರ್.
ದಿಟ್ಟ ಕ್ರಮ ತಗೋಬೇಕು, ಕ್ರಮ
ಇಂಡಸ್ ವ್ಯಾಲಿ ಟ್ರೀಟಿ ಏನು ಸ್ಟಾಪ್ ಮಾಡಿದ್ದಾರೆ, ದಯವಿಟ್ಟು ಅದನ್ನು ಕ್ಷಣಕ್ಕೋಸ್ಕರ ಮಾಡಬೇಡಿ, ಮುಂದುವರಿಸಿ.
ಮುಂದುವರಿಸ್ಬೇಕು.
ನೀರಿಲ್ಲದೆ ಏನು ಕಷ್ಟ ಅನುಭವಿಸ್ಬೇಕು ಅಂತ ಗೊತ್ತಾಗಬೇಕು. ನಮ್ಮ ಜಗತ್ತಲ್ಲಿ ನಾವು ಬರೀ ಇವಾಗ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ, IPL ನಡೀತಾ ಇದೆ, ಅದನ್ನ ನೋಡ್ಕೊಂಡು ಜನ ಸುಮ್ಮನಾಗ್ಬಿಟ್ಟಿದ್ದಾರೆ ಸರ್. IPL ಬಂತು, RCB ಆಯಿತು, ಚೆನ್ನೈ ಆಯಿತು, ನಿಮ್ಮ ನಿಮ್ಮ ರಾಜ್ಯಗಳ ಮಧ್ಯೆ ಹೊಡೆದಾಡಬೇಡಿ ಸ್ವಾಮಿ, ಹೊರಗಡೆ ಜಗತ್ತಿನ ಮಧ್ಯೆ ಹೊಡೆದಾಡಿ. ನಮ್ಮನ್ನು ತುಳಿಯೋದಕ್ಕೆ ಅಂತಲೇ ಇನ್ನೊಂದು ದೇಶ ಕಾಯ್ತಾ ಇದೆ, ಆ ದೇಶದ ವಿರುದ್ಧವಾಗಿ ಹೋರಾಡಿ. ನಮ್ಮಲ್ಲೇ ನಾವು ಅಣ್ಣ ತಮ್ಮದಿರಾಗಿ ಬದುಕೋಣ, ನಮ್ಮ ನಮ್ಮಲ್ಲಿ ಅಣ್ಣ ತಮ್ಮದಿರು ಅಕ್ಕ ತಂಗಿರಾಗಿ ಬದುಕೋಣ, ಒಂದೇ ಮನೆಯವ್ರ ಥರ ಬದುಕೋಣ. ಎದುರಾಳಿ ದೇಶ ಯಾವುದು ನಮ್ಮ ಭಾರತನ ತುಳಿಯೋದಕ್ಕೆ ಅಂತ ಪ್ರಯತ್ನ ಪಡ್ತದೆ, ಆ ದೇಶನ ನಾವು ಮಟ್ಟ ಹಾಕೋಣ. ಒಬ್ಬೊಬ್ಬ ಭಾರತೀಯನು ನಿಂತ್ಕೊಂಡು, ಅರ್ಧ ಭಾರತ ಸಾಕು ಸರ್ ನಮಗೆ, ಪೂರ್ತಿ ಭಾರತ ಬೇಡ, ಅರ್ಧ ಭಾರತ ಸಾಕು. ನಿಂತ್ಕೊಂಡು ನಾವೇನ್ರಿ ಏನು ಮಾಡ್ಕೋತೀರಾ ನೀವು ಅಂತ ನಿಂತರೆ ಪಾಕಿಸ್ತಾನ ಕಾಣೋದೇ ಇಲ್ಲ, ಕಣ್ಣು ಮುಂದೆನೇ ಕಾಣಲ್ಲ. ಇಡೀ ಭಾರತನೇ ಬೇಡ, ಬರೀ ಅರ್ಧ ಭಾರತ ತಗೋತಾ ಇದ್ದೀನಿ ನಾನು. ಅಂಥದ್ರಲ್ಲಿ ಇಡೀ ಭಾರತದ ಜನ ದಯವಿಟ್ಟು ಎದ್ದೇಳಿ. ಮುಂದೊಂದು ದಿನ ನಮ್ಮ ಮನೆಯವ್ರಿಗೆ ಆಗೋವರೆಗೂ ಕಾಯಬೇಡಿ ಸ್ವಾಮಿ, ದಯವಿಟ್ಟು. ಇದು ನನ್ನ ಕಳಕಳಿಯ ಮನವಿ ನಿಮ್ಮಲ್ಲಿ. ನಮ್ಮ ಮನೆಯವ್ರಿಗೆ ಆಗೋವರೆಗೂ ಕಾಯಬೇಡಿ, ಬೇರೆಯವ್ರಿಗೆ ಯಾರಿಗೂ ಆದರೆ ಅಕ್ಕಪಕ್ಕದ ಮನೆಯವ್ರಿಗೆ ಓಡಾಡ್ತಾರಲ್ಲ ಅಲ್ಲಿವರೆಗೂ ಬೇಕು ನಮಗೆ.
ಓಕೆ, ನಿಮ್ಮ ಹೆಸರು?
ಸರ್ ಕಾರ್ತಿಕ್ ಅಂತ, ನನ್ನ ಹೆಸರು ಕಾರ್ತಿಕ್ ಅಂತ, ಮೈಸೂರಿನವನೇ, ವಿಜಯನಗರ 4 ಸ್ಟೇಜಲ್ಲಿ ವಾಸ ಮಾಡ್ತಾ ಇದ್ದೀನಿ. ಹಾಗೆ ನಾನೊಬ್ಬ ಉರಗ ಸಂರಕ್ಷಕ.
Okay okay okay.
Thank you sir, thank you so much.